ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ನೋಡಿ ನಾನು ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನೀವು ತಿಳ್ಕೊಬೇಕಾ? ಸೊ ಈ ವ್ಲಾಗ್ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ನೋಡಿ, ತುಂಬ ದಿನ ಆದಮೇಲೆ ಈ ರೀತಿ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಇನ್ನೂ ಹೇರ್ ಸ್ಟೈಲ್ ಮಾಡಿಲ್ಲ, ಮಾಡಬೇಕು. ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಫ್ರೆಂಡ್ ಅಂದರೆ ನಮ್ಮ ಹಸ್ಬೆಂಡ್ ಫ್ರೆಂಡ್ ಮದುವೆಗೆ ಹೋಗ್ತಾ ಇದ್ದೀವಿ. ಸೊ ಸ್ಯಾರಿ ನಾನೇ ಉಟ್ಕೊಂಡಿದ್ದು, ಅಷ್ಟು ಕರೆಕ್ಟಾಗಿ ಬಂದಿಲ್ಲ, ಬಟ್ ಓಕೆ ಓಕೆ ಅನಿಸ್ತು ಓಕೆ ಅನಿಸ್ತು. ಬಟ್ ನಂಗೆ ಅಷ್ಟು ಕ್ಲಿಯರಾಗಿ ಉಟ್ಕೊಳಕ್ಕೆ ಬರಲ್ಲ. ಏನು ಮಾಡ್ತಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ತುಂಬ ದಿನ ಆದಮೇಲೆ ನನ್ನ ಚಾನಲಲ್ಲಿ ಈ ಥರ ವಿಡಿಯೋ ಬರ್ತಿದೆ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಆಯಿತಾ? ಇವತ್ತು ಬಂದು ಬುಧವಾರ ಸಂಜೆ ಏಳು ಮೂವತ್ತೊಂಬತ್ತಾಗಿದೆ. I think ಎಂಟು ಗಂಟೆಗೆ ಅನಿಸುತ್ತೆ ರಿಸೆಪ್ಷನು. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು ಚೌಲ್ಟ್ರಿ, ಚೌಲ್ಟ್ರಿ ಒಕ್ಕಲಿಗರ ಭವನ ತಿಪಟೂರಲ್ಲಿ. ಆರಾಮಾಗಿ ಆರಾಮ್ಸೆ ಹೋಗ್ಬೋದು. ಏನಪ್ಪ ಬರ್ತೀನಿ. ಇದೆಲ್ಲ ಚೇರಿ ಹಾಕುತ್ತಾ ಹಿಂಗೆ ಇಟ್ಟಿರೋದು, ಕೆಳಗೆ ಇಟ್ಬಿಟ್ರೆ ಇಲ್ಲಿ ಬಂದು ಹಾಕೊಂಡು ಇಲ್ಲೆಲ್ಲ ರಂಪ ಮಾಡೋದು. ಒಂದು ನಿಮಿಷ ಇಡ್ತೀನಿ ಕ್ಯಾಮ್. ನಮ್ಮ ಪಾಪು ಫುಲ್ ಖುಷಿ ನೋಡಿ. ಎಲ್ಲ ತೊಳೆದಿಟ್ಟಿದ್ದೀನಿ. ಏನು ಇವತ್ತು ಅಡುಗೆ ಇಲ್ಲ, ಅಲ್ಲೇ ರಿಸೆಪ್ಷನಲ್ಲೇ ಊಟ ಮಾಡೋದು ಅಂತ. ಸೊ ರೆಡಿಯಾಗಿ ಕಾಯ್ತಾ ಇದ್ದೀನಿ ನಮ್ಮ ಹಸ್ಬೆಂಡ್ಗೋಸ್ಕರ. ಅವರು ಬರ್ತೀನಿ ಅಂತಿದ್ದಾರೆ. ನೋಡಿ ಎಷ್ಟು ಸ್ವೆಟ್ ಆಗ್ತಿದ್ದೀನಿ ಅಂದರೆ ಸೀರಿಯಸ್ಲಿ ಸಖತ್ ಸ್ವೆಟ್ ಆಗ್ತಿದ್ದೀನಿ ನೋಡಿ, ತುಂಬ ಸ್ವೆಟ್ ಆಗ್ತಿದ್ದೀನಿ. ಈಗ ಈಗಂತೂ ಯಾವ ಫಂಕ್ಷನ್ಸು ಅಟೆಂಡ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅಷ್ಟು ಸೆಕೆ ಆಗ್ತಿರುತ್ತೆ. ಆಫ್ಟರ್ ಲಾಂಗ್ ಟೈಮ್ ನಾನು ಈ ರೀತಿ ಜುಮ್ಕ ಮತ್ತು ಲಾಂಗ್ ಹಾರ ವೇರ್ ಮಾಡಿರೋದು. ಹಾಂ ನೋಡಿ, ಮತ್ತು ನಾನು ಉಟ್ಕೊಂಡಿರೋ ಸೀರೆ ಬಂದು ಬ್ಲೂ ಕಲರ್ ತೋರಿಸ್ತೀನಿ. ಯಾರು ಇಲ್ಲ ನನಗೆ ತೋರ್ಸೋಕ್ಕೆ, ನಾನೇ ತೋರಿಸ್ಬೇಕು. ಏನಪ್ಪ? ಹ್ಞೂ ನೋಡಿ ನೋಡಿ ಇಷ್ಟು ಇದು ನನ್ನ ಸಿಂಪಲ್ ಜುಮ್ಕ, ಗೋಲ್ಡ್ ಕಲರ್ ಬಳೆ, simple B B B B cream use ಮಾಡ್ಕೊಂಡು ಮೇಕಪ್ ಮಾಡಿರೋದು. ಇದೊಂದು ಲಾಂಗ್ ಹಾರ ಆಂಟಿ, ಚೆನ್ನಾಗಿದೆಯಾ? ಓ ತಲೆ ಸ್ನಾನ ಮಾಡಿದ್ದೀನಿ, ಸ್ವಲ್ಪ ಒಣಗ್ಲಿ ನಮ್ಮ ಹಸ್ಬೆಂಡ್ ಬರೋಷ್ಟೊತ್ತಿಗೆ ಅಂತ ಬಿಟ್ಕೊಂಡಿದ್ದೆ. ಎಷ್ಟೊತ್ತಿಗೆ ತುಂಬ ಸೆಕೆ. ಆ ಹಾಂ ಹ್ಞೂ ನಮ್ಮ ಬೇಬಿಗೆ ಕ್ರೀಮ್ ಹಚ್ಚಿ ಒಟ್ಟಿಟ್ಟಿದ್ದೀನಿ, ಇನ್ನೂ ಬಟ್ಟೆ ಹಾಕಿಲ್ಲ, ಯಾಕೆಂದರೆ ತುಂಬ ಕೊಳೆ ಮಾಡ್ಕೊಂಡ್ಬಿಡ್ತಾಳೆ, ಹೋಗ್ಬೇಕಾರೆ ಹಾಕೋಣ ಅಂತ. ಏನಪ್ಪ? ಹಾಂ ಕೊಳೆ ಮಾಡ್ಕತೀಯಾ? ನೀನು ಬ್ಯಾಡ್ ಗರ್ಲ್. ಫ್ರೆಂಡ್ಸ್, ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಅಮ್ಮ? ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ ಚಳಿ ಇದೊಂದು ಸ್ವಲ್ಪ ಸರಿಯಾಗಲಿಲ್ಲ ಸೆರ್ಗು, ಬಟ್ ಓಕೆ.
ಓ ಚಳಿ ಆಗ್ತೈತಾ? ಓಕೆ. ಓ ಹಾಂ ಬರ್ತಾ ಬಿತ್ತಾ? ಓಕೆ ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಸೊ ಇಷ್ಟ ಆದರೆ ಲೈಕ್ ಮಾಡಿ. ಏನಪ್ಪ ಇರ್ಬೇನಾ? ಇರ್ಬೇಕು ಇರ್ಬೇಕು ಹೊಡಿ. ಹ್ಞೂ ಸೊ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಾ ಹ್ಞೂ ಕೋಪ ಮಾಡ್ಕೊಂಡ? ಸಾರಿ. ಹಾಂ ಸೊ ಫ್ರೆಂಡ್ಸ್, ನಾನು ಆಗಲೇ ವ್ಲಾಗ್ ಶುರು ಮಾಡೋಣ ಅಂದ್ಕೊಂಡೆ. ಅಂದರೆ ಯಾವಾಗ ಅಂದರೆ ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಆದರೆ ಟೈಮೇ ಆಗಲಿಲ್ಲ. ಹಾಂ ಹಾಂ ಬೀಳ್ಬೇಡ. ಸೊ ಟೈಮೇ ಆಗಲಿಲ್ಲ, ಸೊ ಹಾಗಾಗಿ ಶುರು ಮಾಡೋಕ್ಕಾಗಿಲ್ಲ. ಆಮೇಲೆ ಸ್ನಾನ ಮಾಡ್ಕೊಂಡು ಬಂದಾಗ ಶುರು ಮಾಡೋಣ ಅಂದ್ಕೊಂಡೆ, ಹೇಗೆ ಮೇಕಪ್ ಮಾಡ್ಕೊತೀನಿ ಅಂತ ತೋರ್ಸೋಕ್ಕೆ, ಅದು ಆಗಲಿಲ್ಲ ನಮ್ಮ ಬೇಬಿಯಿಂದ. ಹಾಂ ಬೇಡ, ಹೊಡಿತೀನಿ ಬಿದ್ದರೆ ಬೀಳ್ತೀನಿ ಬೀಳ್ತೀನಿ ಬೀಳ್ತೀನಿ. ನೋಡಿ ಎಷ್ಟು ಸ್ವೆಟ್ ಆಗ್ತಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಹಾಂ ಹೇರ್ ಸ್ಟೈಲ್ ಹೆಂಗೆ ಮಾಡಬೇಕು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಡಿಸೈಡ್ ಮಾಡಿ ನಮ್ಮ ಹಸ್ಬೆಂಡ್ ಬಂದಮೇಲೆ ನಾನು ಈ vlog continue. Friends, so finally hair style ಈ ಥರ ಮಾಡಿದೆ. ಲೂಸ್ ಹೇರ್ ಬಿಟ್ಕೊಂಡು ಹೋಗೋಕ್ಕಾಗಲ್ಲ, ಯಾಕೆಂದರೆ ತುಂಬ ಸ್ವೆಟ್ ಆಗ್ತಿದ್ದೀನಿ ಆ್ಯಂಡ್ ತುಂಬ ಸೆಕೆ, ರಾತ್ರಿ ಆಗಿರೋದ್ರಿಂದ. ಸೊ ಸಿಂಪಲಾಗಿ ಈ ರೀತಿ ಹೇರ್ ಸ್ಟೈಲ್ ಮಾಡಿದ್ದೀನಿ. ಹಾಂ ಎಲ್ಲಿಗೆ ಹೋಯ್ತು? ಹ್ಞೂ ತೋರಿಸ್ತೀನಿ ಬ್ಯಾಕ್ ಯಾವ ರೀತಿ ಕಾಣಿಸ್ತಿದೆ ಅಂತ ನೋಡಿ. ಈಗ ಸುಮ್ಮನೆ ಇನ್ನೂ ಕೂದಲು ಸರಿಯಾಗಿ ಒಣಗಿರ್ಲಿಲ್ಲ. ನೀಟಾಗಿ ಕುತ್ಕೊ ಬೀಳ್ತೀಯಾ? ಇನ್ನೂ ಕೂದಲು ನೀಟಾಗಿ ಒಣಗಿರ್ಲಿಲ್ಲ, ಬೀ ಹೊಡಿತೀನಿ ಬಿದ್ರೆ. ಸೊ ಇನ್ನೂ ನೀಟಾಗಿ ಒಣಗಿರ್ಲಿಲ್ಲ, ಅದು ಕಾಣಿಸ್ತಿರ್ಬೋದು ನಮ್ಮ ಬೇಬಿ ಕೂದಲು ಒಣಗಿರ್ಲಿಲ್ಲ. ಸೊ ಹಾಗಾಗಿ ಈ ರೀತಿ ಲೂಸ್ ಹೇರ್ ಬಿಟ್ಕೊಂಡು ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡಿದ್ದೀನಿ. ಏನಪ್ಪ ಇನ್ನು ನಮ್ಮ ಹಸ್ಬೆಂಡ್ ಬಂದಿಲ್ಲ ಗೈಸ್. ಟೈಮ್ ಇವಾಗ ಎಂಟು ಇಪ್ಪತ್ತೊಂದು. ಹಾಂ ಹೋಯ್ತಾ? ಹೋಗ್ಲಿ ಬಿಡು. ನಾನು ನಿಮಗೆ ಹೋಗ್ಬೇಕಾದ್ರೆ ಸಿಗ್ತೀನಿ, ಓಕೆನಾ? ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್.
ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಬಂದರು. ನಮ್ಮ ಬೇಬಿಗೆ ಈಗ ಒಂಚೂರು ಸೆಕೆ ಇರೋದ್ರಿಂದ ಸಾಫ್ಟಾಗಿರೋದೇ ಹಾಕೋಣ ಅಂತ ಕಾಟನ್ ಡ್ರೆಸ್ ಹಾಕಿದ್ದೀನಿ. ಅದು ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ. ಸೊ ಫೈನಲಿ ಮದುವೆಗೆ ರೀಚ್ ಆದ್ವಿ. ನಾನು ಹೇಳ್ದಂಗೆ ಇದು ತಿಪಟೂರು ಒಕ್ಕಲಿಗರ ಭವನ. ತುಂಬಾ ಗ್ರ್ಯಾಂಡಾಗಿತ್ತು ರಿಸೆಪ್ಷನ್ ಅಂತೂ. ತುಂಬ ಚ ಖುಷಿ ಆಯ್ತು ನನಗೆ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಊಟ ಅಂತೂ ಸಖತ್ತಾಗಿತ್ತು. ಸೊ ನೋಡ್ತಾ ಇರ್ಬೋದು. ಈ ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ guys, sorry.
Friends, welcome back to ಮತ್ತೆ ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ನನಗೆ, ಅಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಸೊ ಹಾಗಾಗಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಆದರೂ ನೆಕ್ಸ್ಟ್ ಡೇ ಗುರುವಾರ. ಸೊ ಇವಾಗ ಟೈಮ್ ಬೆಳಗ್ಗೆ ಹತ್ತು ನಲ್ವತ್ತೆಂಟಾಗಿದೆ. ಸೊ ಬೆಳಗ್ಗೆ ಮುಹೂರ್ತಮ್ಗೆ ಹೋಗೋಣ ಅಂತ. ಸೊ ಮುಹೂರ್ತಕ್ಕೆ ಡ್ರೆಸ್ ಹಾಕಿದ್ದೀನಿ, ತೋರಿಸ್ತೀನಿ ಹೇಗಿದೆ ಅಂತ. ಇದು ಒಂಥರ ಚೆನ್ನಾಗಿದೆ, ಲಾಂಗ್ ಡ್ರೆಸ್ಸು, ಇಷ್ಟ ಆಯ್ತು ನನಗೆ. ನೋಡಿ, ತುಂಬಾ ಸಿಂಪಲ್, ಇಷ್ಟೇ ಇದಿರೋದು, ಇಷ್ಟ ಇದೆ, ಇಷ್ಟ ಆಯಿತು. ಸೊ ಅದಕ್ಕೆ ಇದನ್ನೇ ವೇರ್ ಮಾಡಿದೆ. ಹಾಂ, ಬೇಬಿ ಬೇಬಿ ಅಲ್ಲಿದೆ. ಸೊ ಹೋಗ್ಬೇಕು, ಇವಾಗ ಹೊರಡಬೇಕು. ಸೊ ಅದಕ್ಕೆ ಈಗಲಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಏನಪ್ಪ? ಹ್ಞೂ, ಆಫೀಸಿಗೆ ಹೋಗಿದ್ದೆ. ನಮ್ಮ ಪಾಪು ಕೇಳ್ತಿದ್ದಾಳೆ, ನಮ್ಮ ಹಸ್ಬೆಂಡ್ ಅಲ್ಲಿಂದ ಹಂಗೆ ಬರ್ತಾರೆ ಆಫೀಸಿಂದ. ಹಾಂ, ಸೊ ಈಗ ನಾನು ಮೇಕಪ್ ಮಾಡ್ಕೊಳ್ಳೋದು ನಿಮ್ ನಿಮಗೆ ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ಕೊತೀನಿ. ಏನಪ್ಪ? ಹ್ಞೂ, ಬಟ್ಟೆ ಹಾಕ್ಬೇಕಾ? ಹಾಕ್ತೀನಿ. ಸೊ ಈಗ ನಾನು ಯಾವ ರೀತಿ ಮೇಕಪ್ ಮಾಡ್ಕೊತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಟೈಮ್ ಆಗಿದೆ. ನಾನು ಮೂರೇ ಮೂರು ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡು ಮೇಕಪ್ ಮಾಡ್ಕೊತೀನಿ. ಏನಪ್ಪ? ಸೊ ಈಗ ಸ್ನಾನ ಮಾಡಿ ಬಂದೆ, ಸೊ ಅದಕ್ಕೆ ತುಂಬ ಸ್ವೆಟ್ ಆಗ್ತಿದೆ. ಏನು ಚಿನ್ನ? ತೋರಿಸ್ತೀನಿ. ಫೋನಲ್ಲ ಚಿನ್ನಿದು. ಸೊ ಫಸ್ಟು ಮಾಮಾ ಅರ್ತಿಂದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೀನಿ. ನೆಕ್ಸ್ಟ್ ತುಂಬ ಬಿಸಿಲು ಹೊರಗಡೆ, ತುಂಬ ಅಂದರೆ ತುಂಬಾ ಬಿಸಿಲಿದೆ. ಸೊ ಹಾಗಾಗಿ ಏನಪ್ಪ, ತುಂಬ ಆಯಿತಾ ಬಿಸಿಲು? ತುಂಬ ಬಿಸಿಲಿರೋದ್ರಿಂದ ಸೊ ಸನ್ಸ್ಕ್ರೀನ್ ಯೂಸ್ ಮಾಡ್ತಿದ್ದೀನಿ. ಸೊ ನಾನು ಯೂಸ್ ಮಾಡೋದು Lakme S P F fifty plus plus. So ಐದು ನಿಮಿಷಕ್ಕೆ ಆಗ್ಬಿಡತ್ತೆ ಮೇಕಪ್ಪು. ಇದು ಹಚ್ದಾಗ ಸ್ವಲ್ಪ ವೈಟ್ ವೈಟ್ ಅನಿಸುತ್ತೆ, ಆಮೇಲೆ ಸರಿ ಆಗುತ್ತೆ. ಏನು ಚಿನ್ನು? ಅಷ್ಟೊತ್ತಿಗೆ ನಮ್ಮ ಪಾಪುಗೆ ಪೌಡ್ರ್ ಹಚ್ತೀನಿ. ಅವಳಿಗೆ ಕ್ರೀಮ್ ಹಚ್ಚಿದ್ದೆ, ಸ್ನಾನ ಮಾಡಿದ ತಕ್ಷಣ ಮಾಯ್ಶ್ಚರೈಸ್ ಹಾಕ್ತೀನಿ. ಸೊ ಈಗ ಓ ಇಡು, ಸ್ನಾನ ಮಾಡ್ದಲ್ಲ. ಓ ಕಿಟಕಿನಾ? ಓಕೆ. ಕ್ರೀಮ್ ಹಾಕಿದ್ನಲ್ಲಪ್ಪ. ಕಣ್ಕಪ್ಪು ಕಣ್ಕಪ್ಪು ಹೋತಾ? ಹ್ಞೂ, ಓಕೆ. ಓ ಆಯ್ತಾ? ಓ ಆಯ್ತಾ? ಓಕೆ. ತುಂಬ ಸೆಕೆ ಆಗ್ತಿದೆ.
ಹಾಂ, ತುಂಬ ಆಗ್ತಿದ್ಯಾ? ಸೊ ಈಗ ಮಿಸ್ ಕ್ರೀಮ್ಗೆ ಹೋಗ್ಬಿಡ್ತೀನಿ ಡೈರೆಕ್ಟು. ಏನಪ್ಪ, ತುಂಬ ಸೆಕೆ ಆಗ್ತಿದೆ, ಒಂದು ನಿಮಿಷ ಫ್ಯಾನ್ ಹಾಕ್ತೀನಿ. ಫ್ರೆಂಡ್ಸ್, ತುಂಬ ಸೆಕೆ ಆಗ್ತಿದ್ದು, ಸೊ ಹಂಗಾಗಿ ಅಲ್ಲಿ ಫ್ಯಾನ್ ಹಾಕಿದ್ದೀನಿ ತುಂಬ. ಈಗ next B B cream use ಮಾಡ್ಕೊಂಡು ಮೇಕಪ್ ಮಾಡ್ಕೊತೀನಿ. ಓನಪ್ಪ, ಹಾಂ, ಕ್ರೀಮ್ ಹಾಕಿದ್ನಲ್ಲ ನಿಮಗೆ. ಫ್ಯಾನ್ ಸೌಂಡ್ ಅದು. ಜಸ್ಟ್ ಈ ಥರ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ Fair and Lovely B B cream. ಇಷ್ಟೇ ಗಾಯ್ಸ್, ನೋಡಿ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ. ನಿಂತ್ಕೋತೀನಿ ಅಲ್ಲೇ, ಹಾಂ, ಸುಮ್ಮನೆ ಮುಟ್ಬೇಡ.
Friends, next Spins B B powder ಹಾಕ್ತಾಯಿದ್ದೀನಿ. ಇದು ಪೌಡರ್ ತುಂಬ ಚೆನ್ನಾಗಿರುತ್ತೆ. ನಿಜವಾಗ್ಲೂ ನನಗೆ ಕಾಸ್ಟ್ಲಿ ಪೌಡರ್ ಅಥವಾ ಕಾಂಪ್ಯಾಕ್ಟ್ ಪೌಡರ್ಗಿಂತ ಈ ಪೌಡರ್ ಸಖತ್ ಇಷ್ಟ ಆಗುತ್ತೆ, ನಂಗೆ ತುಂಬ ಚೆನ್ನಾಗಿ ಸೂಟಬಲ್ ಆಗುತ್ತೆ. ಫ್ಯಾನ್ ಸೌಂಡ್ ಇರೋದ್ರಿಂದ ನಾನಿಲ್ಲಿ ನಾನು ಮಾತಾಡಲಿಲ್ಲ, ನಿಮ್ಗೆ ಅದೊಂಥರ ಕೇಳಿಸುತ್ತೆ ಅಂತ ಇಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪೌಡ್ರ್ ಹಚ್ಚೋ ಸ್ಪಾಂಜ್ ನಂದು ತುಂಬ ಎಲ್ಲ ಪೌಡ್ರು ಮಿಕ್ಸ್ ಮಾಡಿಬಿಟ್ಟಿದ್ದೀನಿ, ಅದು ಚೆನ್ನಾಗಿ ಕಾಣಿಸಲ್ಲ ಅಪ್ಲೈ ಮಾಡಿದಾಗ. ಸೊ ಹಾಗಾಗಿ ನಮ್ಮ ಪಾಪುದು ಕಾಟನ್ದು ಬಟ್ಟೆಯಲ್ಲಿ ಒರೆಸ್ಕೊತೀನಿ. ಇಲ್ಲಿ ನಾನು ಸ್ಟಿಕ್ಕರ್ ಇದು ಹೊಸದು ಪ್ಯಾಕೆಟು ನಮ್ಮಮ್ಮ ತೊಗೊಂಡಿದ್ರು, ನಮ್ಮಮ್ಮನ ಹತ್ರ ಕೇಳಿ ತಂದಿದ್ದೀನಿ. ನಮ್ಮಮ್ಮಂದಿದು ಅಂಟೆ ಅಂಟೆ ಅಂಟೋದೇ ಇಲ್ಲ ಗಾಯ್ಸ್, ಬೇಗ ಉದುರೋಗ್ಬಿಡುತ್ತೆ. ಸೊ ಲಾಸ್ಟಿಗೆ ಏನು ಮಾಡಿದೆ ಅಂದರೆ ಎರಡು ಥರ ಸ್ಟಿಕ್ಕರ್ ಹಚ್ಕೊಂಡಿದ್ದೆ, ಬಟ್ ಎರಡೂ ಸೂಟ್ ಆಗಲಿಲ್ಲ. ಸೊ ಏನು ಮಾಡಿದೆ ಅಂದರೆ ಐಲೈನರ್ ತೊಗೊಂಡು ಹಚ್ಕೊಂಡೆ. ನೀವು ಲಾಸ್ಟಿಗೆ ನೋಡ್ಬೋದು ನನ್ನ ಮೇಕಪ್ ಲುಕ್ಕು. ಆ್ಯಂಡ್ ನಮ್ಮ ಪಾಪು ತುಂಬ ಏನು ನನಗೂ ಹಚ್ಚು, ನನಗೂ ಸ್ಟಿಕ್ಕರ್ ಹಚ್ಚು, ನನಗೂ ಎಲ್ಲ ಲಿಪ್ಸ್ಟಿಕ್ ಹಚ್ಚು ಅಂತ ಎಲ್ಲ ಕೇಳ್ತಿದ್ಲು. ಸೊ ಸಿಂಪಲಾಗಿ ನಾನಿವತ್ತು ಸ್ವಿಸ್ ಬ್ಯೂಟಿದು ಲಿಪ್ಸ್ಟಿಕ್ ಯೂಸ್ ಮಾಡ್ತಾಯಿದ್ದೀನಿ. ಪ್ರತಿ ಸಲ ಲ್ಯಾಕ್ಮಿದು ಯೂಸ್ ಮಾಡ್ತಿದ್ದೆ, ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಇರಲಿ, ಲೈಟ್ ಇರಲಿ, ಚೆನ್ನಾಗಿರುತ್ತೆ ಅಂತ ಸ್ವಿಸ್ ಬ್ಯೂಟಿದು ಯೂಸ್ ಮಾಡ್ತಿದ್ದೀನಿ. ಚೆನ್ನಾಗಿ ನಮ್ಮ ಪಾಪು ನನಗೂ ಹಚ್ಚು ಅಂತ ಕೇಳೋದೇ ಕೇಳೋದು, ಲಿಪ್ಸ್ಟಿಕ್ ಅವಳಿಗೆ ಸಖತ್ ಇಷ್ಟ. ಸುಮ್ಮನೆ ಕ್ಯಾಪ್ ಹಾಕೊಂಬಿಟ್ಟು ಹಿಂಗೆ ಹಿಂಗೆ ಮಾಡ್ತೀನಿ, ಖುಷಿ ಆಗ್ತಾಳೆ. ಫ್ರೆಂಡ್ಸ್, ಈಗ ನನ್ನ ಓವರ್ ಮೇಕಪ್ ಫಿನಿಶ್ ಆಯಿತು. ತುಂಬ ಸಿಂಪಲ್ ಆ್ಯಂಡ್ ನನಗೆ ಸಿಂಪಲಾಗಿ ಮೇಕಪ್ ಮಾಡೋದೇ ಸಿ ಸ ಇಷ್ಟ. ಫೌಂಡೇಶನ್ನು, ಕಾಂಪ್ಯಾಕ್ಟ್ ಇವೆಲ್ಲ ನನ್ನ ಫೇಸಿಗೆ ಸೂಟು ಆಗೋಲ್ಲ, ಅದು ನಂಗೆ ಇಷ್ಟವೂ ಆಗೋಲ್ಲ.
ಗಾಯ್ಸ್ ನೋಡಿ, ತುಂಬಾ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಯಾಕೆಂದರೆ ತುಂಬ ಸೆಕೆ, ಏನೂ ಹಾಕೊಳ್ಳೋಕ್ಕಾಗಲ್ಲ ನಿಜವಾಗ್ಲೂ. ಅದಕ್ಕೆ ತುಂಬ ಸಿಂಪಲ್, ನನಗೂ ಕಂಫರ್ಟ್ ಇರಬೇಕು, ಚ ಖುಷಿಯಾಗಿರಬೇಕು ಅಂತ. ಸೊ ತುಂಬ ಸಿಂಪಲ್ ಈ ಥರ ಲಾಂಗ್ ಡ್ರೆಸ್ ಹಾಕ್ಕೊಂಡು ಈ ರೀತಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಪಾಪಗೂ ಅಷ್ಟೇ ತುಂಬ ಸಿಂಪಲ್, ಅವಳು ಫ್ರಾಕಿಗೆಲ್ಲ ಹಾಕಿದ್ರೆ ಅಳ್ತಾಳೆ ಬಿಸಿಲಿರೋದು. ನೋಡಿ, ನಾನು ಆಗ ಹೇಳ್ದಾಗ ನಮ್ಮ ಪಾಪಗೂ ತುಂಬ ಸಿಂಪಲ್. ಆಯ್ ಮಾಡ್ತೀನಿ, ಆಯ್ ಮಾಡು. ಓಕೆ ಓಕೆ, ಹೋಗೋಣ. ಅಂಗನವಾಡಿಯಿಂದ ಕಾಲ್ ಬಂದಿತ್ತು, ಫುಡ್ ಬಂದಿದೆ ಬನ್ನಿ ಅಂತ. ಸೊ ಹಾಗಾಗಿ ಕಟ್ ಮಾಡಿದೆ. ನೋಡಿ, ಈ ರೀತಿ ರೆಡಿ ಆಗಿದ್ದೀನಿ. ಮುಹೂರ್ತ ಆಲ್ರೆಡಿ ಆಗೋಗಿರುತ್ತೆ. ಸೊ ಹೋಗಿ ವಿಸಿಟ್ ಮಾಡಿ ಊಟ ಮಾಡ್ಕೊಂಡು ಬರೋದು. ಬನ್ನಿ ಹೋಗೋಣ. ನಿಮಗೆ ನಾನು ಚೌಲ್ಟ್ರಿ ಹತ್ರ
ಫ್ರೆಂಡ್ಸ್ ಬಂದು ವಿಸಿಟ್ ಮಾಡಿ ಊಟ ಎಲ್ಲ ಮಾಡಾಯಿತು. ನೋಡಿ, ಎಲ್ಲ ಖಾಲಿ ಮಾಡಿದ್ದೀವಿ.
ಐಸ್ ಕ್ರೀಮ್ ಕೊಟ್ಟರು, ಅಲ್ಲಿ ಗಿಫ್ಟ್ ಬಾಕ್ಸ್ ಕೊಟ್ಟರು. ಅದು ಹಾಕೊಂಬಂದಿದ್ದಕ್ಕೆ ನೋಡಿ ಹೆಂಗಾಗಿದೆ. ತಿನ್ನು, ಎಲ್ಲ ಮೆಲ್ಟ್ ಆಗಿಬಿಟ್ಟಿದೆ ಬಿಸಿಲಿಗೆ. ಒಂದು ಪಾಪಕ್ಕೆ ಸ್ವೀಟು ಇಟ್ಕೊಂಡಿದೆ, ಅದು ಹಿಂಗಾಗ್ಬಿಟ್ಟಿದೆ ನೋಡಿ ಹೆಂಗ. ಹಾಂ ಹ್ಞೂ ಇಡಿ ನೋಡಿ. ಇದು ಗಿಫ್ಟಾಗಿ ಕೊಟ್ಟಿದ್ದು, ಇನ್ನೊಂದು ಬಾಕ್ಸ್ ಕೊಟ್ಟಿದ್ದಾರೆ. ಚಿನ್ನ ಚಿನ್ನ, ಏನು ಮಾಡ್ತಿದ್ಯಾ? ಇದು ಕೊಡಿ ಕೊಡಿ. ಓಕೆ ಫ್ರೆಂಡ್ಸ್, ತುಂಬಾ ಸುಸ್ತಾಗ್ತಿದೆ. ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆದರೆ please like, share and comment. And ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಅಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ನಿನ್ನೆ ಥರ.